ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತೊಂದು ಒಳ್ಳೆ ಪಡ್ಡೆ ಮಾರಾಟಕ್ಕೋಸ್ಕರ ತಗೊಂಡು ಬಂದಿದ್ದೀನಿ. ಒಳ್ಳೆ ಬ್ರೀಡ್ ಹೆಚ್ ಎಫ್, ತುಂಬ ಚೆನ್ನಾಗೈತೆ. ಎರಡಲ್ಲೂ ಫಸ್ಟ್ನೇ ಲ್ಯಾಕ್ಟೇಷನು, ಹೆಣ್ಣು ಕರು ಹಾಕೈತೆ. ಅದನ್ನು ಒಳ್ಳೆ ಆಲ್ ಬ್ಲ್ಯಾಕ್ ಹೆಣ್ಣು ಕರು ಹಾಕೈತೆ, ತುಂಬ ಚೆನ್ನಾಗೈತೆ. ಈಗ ಎರಡಲ್ಲೂ ಫಸ್ಟ್ನೇ ಕರು ಹಾಕಿರೋದು. ಕರು ಹಾಕಿ ಕೇವಲ ಒಂದು ನಾಲ್ಕು ದಿನ ಆಗೈತೆ ಅಷ್ಟೇ. ತುಂಬ ಚೆನ್ನಾಗೈತೆ. ಒಳ್ಳೆ ಬ್ರೀಡ್ ಹೆಚ್ ಎಫ್, ಎರಡಲ್ಲಿಗೆ ಬಿದ್ದಿರೋದು, ತುಂಬ ಚೆನ್ನಾಗೈತೆ. ಅದನ್ನು ಪ್ರೂಫ್ ಸಮೇತನೇ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಲು ಎಷ್ಟು ಲೀಟ್ರ್ ಕೊಡ್ತೈತೆ ಅಂತ ಹಾಲ್ದು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ನೀವು ಆದಷ್ಟು ಪೂರ್ತಿ ವಿಡಿಯೋ ನೋಡೋಕ್ಕೆ ಪ್ರಯತ್ನ ಮಾಡಿ. ಎಷ್ಟು ಲೀಟ್ರ್ ಹಾಲು ಕರೀತಾ ಇದ್ದೀನಿ, ಯಾವುದು ಹೆಣ್ಣು ಕರು, ಎಷ್ಟು ಹಲ್ಲು ಅಂತ ಎಲ್ಲನೂ ಕೂಡ ಆದಷ್ಟು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಆದಷ್ಟು ಪೂರ್ತಿ ವಿಡಿಯೋ ನೋಡ್ಬಿಟ್ಟು ಫೋನ್ ಮಾಡಿ, ಇಲ್ಲ ಕಮೆಂಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡ್ತಾ ಇಲ್ಲ, ಆದಷ್ಟು ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತಾ ಇದ್ದೀನಿ. ಯಾಕಂದರೆ ನೀವೇ ಇಲ್ಲಿ ಬಂದು ಹಾಲೆಲ್ಲ ಕರ್ದು ನೋಡಿ ತಗೊಂಡೋಗ್ಬೋದು. ನಿಮಗೂ ಮೋಸ ಆಗಲ್ಲ, ನನಗೂ ಮೋಸ ಆಗಲ್ಲ. ಯಾವುದೇ ತೊಟ್ಟು ಫೇಲ್ ಆಗಿರಲ್ಲ. ಯಾವುದೇ ಹಾಲಿನ ಪ್ರಮಾಣ ನಾನು ಹತ್ತು ಲೀಟ್ರ್ ಕೊಡ್ತೈತೆ ಅಂದರೆ ಇನ್ನು ಮೋಸ ಹೋಗಲ್ಲ. ಅದರಿಂದ ನೀವೇ ಹಾಲೆಲ್ಲ ಕರ್ದು ನೋಡಿ ತಗೊಂಡೋಗ್ಬೋದು. ಇಲ್ಲ ಅಂದರೆ ಹಾಲು ಕರ್ದಿರೋದು ವೀಡಿಯೋನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ ನೋಡಿ. ಆದಷ್ಟು ನಿಮಗೆ ಏನಾದರೂ ಒಳ್ಳೆ ಹಸು ಕಾಣಿಸಿದ್ರೆ, ಹಂಡ್ರೆಡ್ ಪರ್ಸೆಂಟ್ ಹಾಲು ಕೊಡುತ್ತೆ ಅಂತ ಕಾಣಿಸಿದ್ರೆ ದಯವಿಟ್ಟು ತಗೊಳ್ಳಿ ಅಂತ ವಿನಂತಿ ಮಾಡ್ಕೊತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಹಸು ಬಂದು ಕರು ಹಾಕಿ ನಾಲ್ಕು ದಿನ ಆಗೈತೆ. ನಾಲ್ಕು ದಿನ ಆಗೈತೆ ಈ ಹಸು. ಈ ಹಸು ಬಂದು ಹೆಣ್ಣು ಕರು ಹಾಕಿರೋದು, ಒಳ್ಳೆ ಬ್ರೀಡಲ್ಲಿ ಐತೆ ಹಸು. ಈಗ ಎರಡು ಹಲ್ಲಿಗೆ ಬಿದ್ದಿರೋದು ಈ ಹಸು. ತುಂಬ ಚೆನ್ನಾಗೈತೆ. ಒಂದು ಸ್ವಲ್ಪ ಹೈಟ್ ಇಲ್ಲ, ಲೆಂತ್ ಐತೆ, ಹೈಟ್ ಇಲ್ಲ ಹಸು. ಮುಂದ್ಗಡೆ ಕಾಲು ಒಂದು ಸ್ವಲ್ಪ ಚಿಕ್ಕದು. ತುಂಬ ಬ್ರೀಡಲ್ಲಂತೂ ತುಂಬ ಚೆನ್ನಾಗೈತೆ ಹಸು. ಕೆಚ್ಚಲೂ ಕೂಡ ನೋಡ್ಕೊಳ್ಳಿ, ತೊಟ್ಗಳು ಡಿಸ್ಟೆನ್ಸ್ ಐತೆ, ಒಳ್ಳೆ ಡಿಸ್ಟೆನ್ಸ್ ಐತೆ. ಒಂದೊಂದು ಅರ್ಧ ಅರ್ಧ ಅಡಿ ಡಿಸ್ಟೆನ್ಸ್ ಐತೆ. ಈ ತೊಟ್ಗೂ ಆ ತೊಟ್ಗೂ ಅರ್ಧ ಅಡಿ ಡಿಸ್ಟೆನ್ಸ್ ಐತೆ. ಮತ್ತೆ ಬ್ಲ್ಯಾಕ್ ಪ್ಯಾಚಸ್ನು ಕೂಡ ಐತೆ ನೋಡ್ಕೊಳ್ಳಿ. ಕೆಚ್ಚಲೂ ಕೂಡ ಎಷ್ಟು ಚೆನ್ನಾಗೈತೆ ಅಂತ. ಮತ್ತೆ ಚರ್ಮ ನೋಡ್ಕೊಳ್ಳಿ ಏನು ಶೈನಿಂಗ್ ಐತೆ ಅಂತ. ಕೈ ಇಟ್ಟರೆ ಜಾರತ್ತೆ, ಆ ಥರ ಐತೆ. ಈಗ ಎರಡಲ್ಲೂ ಇದೇ ಫಸ್ಟ್ನೇ ಲ್ಯಾಕ್ಟೇಷನು. ಕರು ಹಾಕಿ ಮೂರು ದಿನ ಆಗೈತೆ, ಹೆಣ್ಣು ಕರು ಹಾಕೈತೆ. ನೋಡ್ಕೊಳ್ಳಿ ಕೆಚ್ಚಲು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ಒಳ್ಳೆ ಹಾಲಿನ ಇದರಲ್ಲಿ ಒಳ್ಳೆ ಬ್ರೀಡಲ್ಲಿ ಐತೆ ಈ ಹಸು. ಸೈಜ್ ಇಲ್ಲ ಅಷ್ಟೇ, ತುಂಬ ಚೆನ್ನಾಗೈತೆ ಹಸು ಮಾತ್ರ ಸಖತ್ತಾಗೈತೆ. ಮೇಯೋದ್ರಲ್ಲಿ ಹಾಲು ಕೊಡೋದ್ರಲ್ಲಿ ಕೂಡ ಫಸ್ಟ್ ಕ್ಲಾಸ್ ಐತೆ. ಅದ್ರದ್ದು ಕರು ಬಂದು ಫೀಮೇಲ್ ಕಾಫು, ಇದೇ ಕರು ಅದ್ರದ್ದು. ತುಂಬ ಚೆನ್ನಾಗೈತೆ ನೋಡ್ಕೊಳ್ಳಿ. ಕರು ಹಾಕಿ ನಾಲ್ಕು ದಿನ ಆಗೈತೆ ನೋಡಿ ಫ್ರೆಂಡ್ಸ್. ಈಗ ಈ ಹಸು ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಒಂದು ಟೈಮ್ಗೆ ಅಂತ ನೀವೇ ಕಣ್ಮುಂದೆನೇ ಪ್ರೂಫ್ ಸಮೇತನೇ ನೋಡ್ಕೊಳ್ಳಿ. ಬಕೆಟ್ ನೋಡ್ಕೊಳ್ಳಿ, ಖಾಲಿ ಐತೆ. ಯಾವುದೇ ಸ್ವಲ್ಪ ಪ್ರಮಾಣದಲ್ಲೂ ಕೂಡ ಹಾಲಿಲ್ಲ. ಈಗ ಒನ್ ಟೈಮ್ಗೆ ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ನೀವೇ ಕಣ್ಮುಂದೆನೇ ಪ್ರೂಫ್ ಸಮೇತನೇ ನೋಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಆದಷ್ಟು ಪೂರ್ತಿ ವಿಡಿಯೋ ನೋಡೋಕ್ಕೆ ಪ್ರಯತ್ನ ಮಾಡಿ.
ನೋಡಿ ಫ್ರೆಂಡ್ಸ್, ಈಗ ನಿಮ್ಮ ತಲೆದಲ್ಲಿ ಒಂದು ಪ್ರಶ್ನೆ ಇರುತ್ತೆ, ಇವನು ಬೆಳಗ್ಗೆ ಒಂದು ಸ್ವಲ್ಪ ಹಾಲು ಕಮ್ಮಿ ಕರೆದಿದ್ನೇನೋ, ಅದಕ್ಕೆ ಸಂಜೆ ಒಂದು ಸ್ವಲ್ಪ ಹಾಲು ಜಾಸ್ತಿ ಕೊಡ್ತು ಏನೋ ಅಂತ ನಿಮ್ಮ ತಲೆಯಲ್ಲಿ ಈ ಥರ ಪ್ರಶ್ನೆಗಳು ಇರ್ತವೆ. ನೋಡಿ ಫ್ರೆಂಡ್ಸ್, ಅದಕ್ಕೋಸ್ಕರನೇ ನನ್ನ ಫಾರಮ್ನಲ್ಲಿ ಎರಡು ದಿನ ಇದ್ದು ಹಾಲೆಲ್ಲ ಕರ್ದು ನಾಲ್ಕು ಸತಿ ಹಾಲು ಕರ್ದು ನೋಡಿ ತಗೊಂಡೋಗಿ. ನನ್ನ ಫಾರಮ್ದಲ್ಲಿ ಸ್ಟೇ ರೂಮ್ದು ವ್ಯವಸ್ಥೆ ಐತೆ, ನೀವು ಬಂದು ಬೇಕಾದರೆ ಎರಡು ದಿನ ಇದ್ದು ಹಾಲು ಕರ್ದು ಕ್ಲೀನಾಗಿ ಊಟದ್ದು ಕೂಡ ವ್ಯವಸ್ಥೆ ಐತೆ. ನಿಮ್ಮ ಕಣ್ಮುಂದೆನೇ ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ, ಎಷ್ಟು ಪ್ರಮಾಣದಲ್ಲಿ ಫೀಡ್ಸ್ನ ಕೊಡ್ತಾ ಇದ್ದೀನಿ, ಯಾವ ತಿಂಡಿ ಕೊಡ್ತಾ ಇದ್ದೀನಿ, ಎಷ್ಟು ಆಹಾರ ಕೊಡ್ತಾ ಇದ್ದೀನಿ ಎಲ್ಲನೂ ಕೂಡ ನೀವು ಕಣ್ಮುಂದೆ ನೋಡಿ ತಗೊಳ್ಳಿ. ಒಂದು ಸತಿ ಅಲ್ಲ ನಾಲ್ಕು ಸತಿ ಹಾಲನ್ನ ಕರ್ದು ನೋಡಿ ತಗೊಳ್ಳಿ. ಅದಕ್ಕೋಸ್ಕರನೇ ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡ್ತಾ ಇಲ್ಲ, ಈ ಥರ ಹಾಲು ಕೊಡೋ ಹಸುಗಳನ್ನ ಮಾರಾಟ ಮಾಡ್ತಾ ಇದ್ದೀನಿ. ಯಾಕಂದರೆ ಯಾರಿಗೂ ದ್ರೋಹ ಆಗೋದು ಬೇಡ. ಕೆಲವೊಬ್ಬರು ಈ ಲೋನ್ ತೆಗ್ದು ಹಸುಗಳನ್ನ ತಗೊಳಕ್ಕೆ ಬರ್ತಾರೆ, ಕೆಲವೊಬ್ಬರು ಚೀಟಿ ಎತ್ತಿ ಹಸುನ ತಗೊಳಕ್ಕೆ ಬರ್ತಾರೆ, ಕೆಲವೊಬ್ಬರು ಒಡವೆ ಗಿರ್ವಿ ಇಟ್ಬಿಟ್ಟು ಹಸುನ ತಗೊಳಕ್ಕೆ ಬರ್ತಾರೆ. ಯಾಕಂದರೆ ಅದರಿಂದ ಒಂದು ಸ್ವಲ್ಪ ಆದಾಯ ಬಂದರೆ ನಮಗೆ ಖರ್ಚಕ್ಕಾಗತ್ತೆ, ಒಂದು ಸ್ವಲ್ಪ ಸಾಲ ಬೇಗ ಕ್ಲಿಯರ್ ಆಗುತ್ತೆ ಅನ್ನೋಕ್ಕೋಸ್ಕರನೇ ಕೆಲವೊಬ್ಬರು ಈ ಥರ ಸಾಲ ಪನ್ನ ಮಾಡಿ ಹಸುಗಳನ್ನ ತಗೊಳಕ್ಕೆ ಬರ್ತಾರೆ. ಅದರಿಂದ ಯಾರಿಗೂ ಮೋಸ ಹೋಗೋದು ಬೇಡ. ನೀವೇ ಕಣ್ಮುಂದೆ ನೋಡಿ ಎಷ್ಟು ಲೀಟ್ರ್ ಹಾಲು ಕೊಡ್ತೈತೆ, ಯಾವುದೇ ತೊಟ್ಟು ಫೇಲ್ ಇಲ್ಲ, ಮತ್ತು ಕರು ಹಾಕಿ ಎಷ್ಟು ದಿನ ಆಗೈತೆ, ಎಷ್ಟು ಪ್ರಮಾಣದಲ್ಲಿ ನಾನು ಕೈ ತಿಂಡಿಗಳನ್ನ ಕೊಡ್ತಾ ಇದ್ದೀನಿ, ಏನೆಲ್ಲ ಆಹಾರಗಳನ್ನ ಕೊಡ್ತಾ ಇದ್ದೀನಿ ಕಣ್ಮುಂದೆ ನೋಡಿ. ಆಗ ನಿಮಗೂ ಲಾಸ್ ಆಗಲ್ಲ, ನನಗೂ ಲಾಸ್ ಆಗಲ್ಲ. ನಾನು ಎರಡು ಸಾವಿರ ರೂಪಾಯಿನೋ ಮೂರು ಸಾವಿರ ರೂಪಾಯಿನೋ ಲಾಭ ತಿಂದ್ರೂ ಕೂಡ ನೆಮ್ಮದಿಯಿಂದ ತಿನ್ಬೋದು. ಯಾರಿಗಾದ್ರೂ ಮೋಸ ಮಾಡಿ ತಿಂದರೆ ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲ. ಈಗ ನಾನು ನಾನು ಕೂಡ I D F ಸಿದಲ್ಲಿ ಸಾಲ ಮಾಡಿ ಎಲ್ಲ ಹಸುಗಳನ್ನ ತಗೊಂಡಿರೋದು. ನಾನು ಕೂಡ ತಮಿಳ್ನಾಡಿಂದ ಹಸುನ ತಗೊಂಡು ಬಂದು ಮೋಸ ಹೋಗಿದ್ದೀನಿ. ಅದರಿಂದ ನನಗೆ ಬಡವ್ರ ಕಷ್ಟ ಗೊತ್ತು, ರೈತರ ಕಷ್ಟ ಗೊತ್ತು. ಒಂದು ಸತಿ ಲಾಸ್ ಆಯಿತು ಅಂದರೆ ಆ ಸಾಲನ ಕ್ಲಿಯರ್ ಮಾಡೋ ಗಂಟ ಎಷ್ಟೊಂದು ಕಷ್ಟ ಇರುತ್ತೆ ಅಂತಲೂ ಕೂಡ ನನಗೆ ಗೊತ್ತು. ಅದರಿಂದ ನಾನು ಯಾವುದೇ ಕಾರಣಕ್ಕೂ ಗಬ್ಬದ ಹಸುಗಳನ್ನ ಕೊಡೋದೇ ಇಲ್ಲ. ಈಗ ಗಬ್ಬದ ಹಸುಗಳನ್ನ ಒಂದು ಅಂದಾಜಿಂದ ಹೇಳ್ಬೋದು, ಇದು ಹನ್ನೊಂದು ಲೀಟ್ರ್ ಕೊಡುತ್ತೆ, ಹನ್ನೆರಡು ಲೀಟ್ರ್ ಕೊಡುತ್ತೆ ಅಂತ ಒಂದು ಅಂದಾಜಿಂದ ಹೇಳ್ಬೋದು. ಬಟ್ ಅಷ್ಟೇ ಲೀಟ್ರ್ ಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಮತ್ತು ತೊಟ್ಟು ಫೇಲ್ ಆಗತ್ತೋ ಆಗಲ್ವೋ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಅದರಿಂದ ನಾನು ಗಬ್ಬದ ಹಸುಗಳನ್ನ ಮಾರಾಟನೇ ಮಾಡ್ತಾಯಿಲ್ಲ. ಬನ್ನಿ, ನಾಲ್ಕು ಸತಿ ಇದ್ದು ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀನಿ, ಆರಾಮಾಗಿ ತಿನ್ಕೊಳ್ಳಿ. ನಾಲ್ಕು ಸತಿ ಹಾಲು ಕರ್ದು ನೋಡಿ ತಗೊಂಡೋಗಿ. ಅದಕ್ಕೋಸ್ಕರನೇ ನನ್ನ ಹತ್ರ ತುಂಬ ಜನ ಕಸ್ಟಮರ್ ಇದ್ದಾರೆ. ಆದಷ್ಟು ನನಗೆ ಅಕೌಂಟಿಗೆ ತುಂಬ ಜನ ಹಣ ಹಾಕಿ ಅವರು ಬರ್ತಾನೆ ಇಲ್ಲ, ಅಲ್ಲಿಂದನೇ ಟ್ರಾನ್ಸ್ಪೋರ್ಟ್ ಆಗ್ತಾಯಿದ್ದೀನಿ. ಗದಗ ಜಿಲ್ಲೆ, ಮಂಡ್ಯ, ಮಂಗಳೂರು, ಶಿವಮೊಗ್ಗ, ದಾವಣಗೆರೆ ಎಲ್ಲ ಕಡೆಯೂ ಕೂಡ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಆದಷ್ಟು ತುಂಬಾ ಸಪೋರ್ಟ್ ಸಿಗ್ತೈತೆ, ಈ ಥರನೇ ಸಪೋರ್ಟ್ ಮಾಡಿ. ಯಾರಿಗೂ ಮೋಸ ಹೋಗಬಾರ್ದು ಅನ್ನೋಕ್ಕೋಸ್ಕರನೇ ನಾನು ಗಬ್ಬದ ಹಸುಗಳನ್ನ ಮಾರಾಟ ಮಾಡ್ತಾಯಿಲ್ಲ, ಕರು ಹಾಕಿರೋ ಹಸುಗಳನ್ನ ಮಾರಾಟ ಮಾಡ್ತಾಯಿದ್ದೀನಿ. ಕಣ್ಮುಂದೆನೇ ನೋಡಿ ಹಸುಗಳನ್ನ ತಗೊಳ್ಳಿ, ಯಾರಿಗೂ ಮೋಸ ಹೋಗೋದು ಬೇಡ. ನಾವು ಮೋಸ ಹೋಗಲ್ಲ, ನೀವು ಮೋಸ ಹೋಗಲ್ಲ. ನೀವು ಎರಡು ಕಾಸು ದುಡಿಬೋದು, ನಾನು ಎರಡು ಕಾಸು ತಿನ್ಬೋದು ಅಂತ ನನ್ನ ಮನ್ಸಿಗೆ ಬಂದಿರೋದು. ಅದರಿಂದ ನಾನು ಈ ಥರ ಹಸುಗಳನ್ನ ತಗೊಂಡು ಬಂದು ಮಾರಾಟನ ಮಾಡ್ತಾಯಿದ್ದೀನಿ. ಆದಷ್ಟು ತುಂಬ ಸಪೋರ್ಟ್ ಮಾಡಿ, ಯಾವುದೇ ಕಾರಣಕ್ಕೂ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಕೊನೆ ತನಕ ವೀಡಿಯೋ ನೋಡಿ. ಈ ಹಸು ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಅಂತ ನಿಮ್ಮ ಕಣ್ಮುಂದೆನೇ ಗೊತ್ತಾಗತ್ತೆ. ಯಾವುದೇ ಕಾರಣಕ್ಕೂ ವೀಡಿಯೋನ ಸ್ಕಿಪ್ ಮಾಡಬೇಡಿ.
ನೋಡಿ ಫ್ರೆಂಡ್ಸ್, ನಿಮ್ಮ ಕಣ್ಣು ಮುಂದೆನೇ ಒಂದು ಟೈಮ್ಗೆ ಎಂಟು ಲೀಟ್ರ್ ಹಾಲು ಕರೆದಿದ್ದೀನಿ. ಈ ಬಕೆಟ್ ಬಂದು ಎಂಟು ಲೀಟ್ರದ್ದು ಬಕೆಟು. ಕರು ಹಾಕಿ ಕೇವಲ ನಾಲ್ಕು ದಿನಕ್ಕೇ ಒನ್ ಟೈಮ್ಗೆ ಎಂಟು ಲೀಟ್ರ್ ಹಾಲು ಕರೆದಿದ್ದೀನಿ. ಯಾವುದೇ ಕೈ ತಿಂಡಿಗಳನ್ನ ಕೊಟ್ಟಿಲ್ಲ, ಜಸ್ಟ್ ಮೇವಿಂದ ಎಂಟು ಲೀಟ್ರ್ ಹಾಲು ಕರೆದಿರೋದು ನೋಡ್ಕೊಳ್ಳಿ. ನಿಮ್ಮ ಕಣ್ಣು ಮುಂದೆನೇ ಐತೆ ಪ್ರೂಫು. ಮತ್ತು ಕರುಗೂ ಕೂಡ ಒಂದು ಲೀಟ್ರಷ್ಟು ಹಾಲು ಕೊಡ್ತಾಯಿದ್ದೀನಿ. ಯಾಕಂದರೆ ಈ ಹಸುಗೆ ಡೈರೆಕ್ಟಾಗಿಯೇ ಕರುಗೆ ಬಿಡ್ತಾ ಇರೋದು ನಾನು. ಯಾಕಂದರೆ ಹಸುದಲ್ಲಿ ಒಂದು ಸ್ವಲ್ಪ ಗಾಜಾಗೈತೆ, ಅದರಿಂದ ಒಂದು ಸ್ವಲ್ಪ ಕರು ಒಡೆದು ಒಡೆದು ಕುಡೀಲಿ ಅಂದ್ಬಿಟ್ಟು ಡೈರೆಕ್ಟಾಗಿ ಹಸು ಹತ್ರನೇ ಬಿಡ್ತಾಯಿದ್ದೀನಿ. ನೀವೇ ಕೆಚ್ಚಲು ನೋಡ್ಕೊಳ್ಳಿ, ಕ್ಲೀನಾಗಿ ಗೊತ್ತಾಗ್ತಾ ಇರ್ಬೋದು. ಒಂದು ಲೀಟ್ರ್ ಅಷ್ಟು ಹಾಲು ಕರುಗೆನೇ ಬಿಟ್ಟಿದ್ದೀನಿ. ಒನ್ ಟೈಮ್ಗೆ ಒಂಬತ್ತು ಲೀಟ್ರು ಹಾಲು ಕರಿಬೋದು ನೋಡಿ ಫ್ರೆಂಡ್ಸ್. ಚೆನ್ನಾಗೈತೆ ಹಸು ಮಾತ್ರ, ಸಖತ್ತಾಗೈತೆ. ಈಗ ಎರಡಲ್ಲೂ ಫಸ್ಟ್ನೇ ಕರು ಹಾಕಿರೋದು, ಅದನ್ನು ಹೆಣ್ಣು ಕರು. ಬೆಲೆ ಬಂದ್ಬಿಟ್ಟು ಕೇವಲ ಎಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ ನೋಡಿ. ಆದಷ್ಟು ಬೇಗ ಯಾರಿಗಾದ್ರೂ ಬೇಕಿದ್ದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಹಸು ಅಂತೂ ತುಂಬ ಚೆನ್ನಾಗೈತೆ. ಇಲ್ಲ ನೀವೇ ಬಂದು ಎರಡು ದಿನ ಇದ್ದು ಹಾಲೆಲ್ಲ ಕರಿತೀನಿ ಅಂದರು ಅದಕ್ಕೂ ಓಕೆ. ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಿದ್ದರೆ.